ಕೊಡಗಿನ ಪುರಾತನ ದೇವಾಲಯಗಳಲ್ಲಿ ಒಂದಾದ ಮಡಿಕೇರಿಯ ಶ್ರೀ ಮುತ್ತಪ್ಪ ದೇವಾಲಯದ ಆವರಣದಲ್ಲಿರುವ ಶ್ರೀ ಭಗವತಿ ದೇವಿಯ ವಾರ್ಷಿಕ ಪೊಂಗಾಲ ಉತ್ಸವ ಮೇ ಹದಿನೆಂಟರ ಭಾನುವಾರ ಬೆಳಿಗ್ಗೆ ಎಂಟು ಗಂಟೆಗೆ ಆರಂಭಗೊಳ್ಳಲಿದೆ ಎಂದು ಶ್ರೀ ಮುತ್ತಪ್ಪ ಮಹಿಳಾ ವೇದಿಕೆ ಅಧ್ಯಕ್ಷೆ ಶಾರದಾ ರಾಮನ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸೇವೆಯು ಕೇವಲ ಮಹಿಳೆಯರೇ ನಡೆಸುವ ಪುಣ್ಯ ಕಾರ್ಯವಾಗಿದ್ದು, ಪೊಂಗಾಲ ಸಮರ್ಪಣೆಯಿಂದ ಮನೆಯಲ್ಲಿ ಆರೋಗ್ಯ, ಶಾಂತಿ, ಸಮಾಧಾನ ನೆಲೆಸುತ್ತದೆ. ವಿವಾಹ, ಶಿಕ್ಷಣ, ಆರೋಗ್ಯಕ್ಕೆ ಸಂಬಂಧಿಸಿದ ಪ್ರಾರ್ಥನೆಯನ್ನು ತಾಯಿ ನೆರವೇರಿಸುತ್ತಾಳೆಂಬ ನಂಬಿಕೆಯಿದೆ ಎಂದರು. ಪೊಂಗಾಲ ಉತ್ಸವದಂದು ದೇವಾಲಯದ ಆವರಣದಲ್ಲಿ ಇಟ್ಟಿಗೆ ಮತ್ತು ಕಲ್ಲುಗಳನ್ನು ಜೋಡಿಸಿ ಒಲೆ ಹಾಕಿ ಸೌದೆಗಳನ್ನಿಟ್ಟು ಅರ್ಚಕರು ನೀಡಿದ ಕರ್ಪೂರದಾರತಿಯಿಂದ ಒಲೆ ಉರಿಸಿ ಹೊಸ ಮಡಿಕೆಯಲ್ಲಿ ನೀರು ತುಂಬಿಸಿ ಪೊಂಗಾಲ ತಯಾರಿಕೆ ಮಾಡಲಾಗುತ್ತದೆ. ಅತ್ಯಂತ ಶ್ರದ್ಧಾಭಕ್ತಿಯಿಂದ ಉತ್ಸವ ಆಚರಿಸಲಾಗುತ್ತಿದೆ ಎಂದ ಅವರು, ಪೊಂಗಾಲ ತಯಾರಿಕೆಗೆ ಬೇಕಾಗುವ ಸಾಮಗ್ರಿ ಹಾಗೂ ತಯಾರಿಕೆ ವಿಧಾನವನ್ನು ವಿವರಿಸಿದರು. ಹಿಂದೂ ಸಂಸ್ಕೃತಿಯ ಉಳಿವಿಗೆ ಮಹಿಳೆಯರು ಕಟಿಬದ್ಧರಾಗಬೇಕೆಂದು ಶಾರದಾರಾಮನ್ ಕರೆ ನೀಡಿದರು.
ಪೊಂಗಾಲ ಮಹೋತ್ಸವವು ಕೇರಳದ ತಿರುವನಂತಪುರಂನಲ್ಲಿರುವ ಆಟುಂಗಾಲ್ ಭಗವತಿ ಕ್ಷೇತ್ರದಲ್ಲಿ ಲಕ್ಷಾಂತರ ಮಹಿಳಾ ಭಕ್ತಾದಿಗಳಿಂದ ನಡೆಸಲ್ಪಡುವ ಶ್ರೇಷ್ಠವಾದ ಸೇವೆಯಾಗಿರುತ್ತದೆ. ಎರಡು ಸಾವಿರದ ಒಂಬತ್ತರಲ್ಲಿ ಈ ಸೇವೆಯು ಸುಮಾರು ಇಪ್ಪತ್ತೈದು ಲಕ್ಷ ಮಹಿಳೆಯರಿಗಿಂತ ಮಹಿಳಾ ಭಕ್ತೆ ಭಕ್ತರಿಗಿಂತಲೂ ಹೆಚ್ಚಿನ ಜನ ಅಲ್ಲಿ ಭಾಗವಹಿಸಿ ವಿಶ್ವ ದಾಖಲೆ ಅಂದರೆ ಗಿನ್ನಿಸ್ ರೆಕಾರ್ಡ್ ಕೂಡ ಆಗಿರುತ್ತದೆ. ಇತ್ತೀಚೆಗೆ ಮೂವತ್ತೈದು ಲಕ್ಷ ಅಲ್ಲ, ಇನ್ನೂ ಹೆಚ್ಚಿನ ಮಹಿಳಾ ಮಹಿಳಾ ಭಕ್ತೆಯರು ಈ ಸೇವೆಯಲ್ಲಿ ಭಾಗವಹಿಸಿದ್ದಾರೆ ಅಂತ ಇರುವ ಪ್ರತೀತಿ ಇದೆ. ಈ ಸೇವೆಯನ್ನು ಕೇವಲ ಮಹಿಳೆಯರೇ ನಡೆಸುವ ಒಂದು ಪುಣ್ಯ ಕಾರ್ಯವಾಗಿರುತ್ತದೆ. ಪೊಂಗಾಲ ಸಮರ್ಪಣೆಯಿಂದ ಮನೆಯಲ್ಲಿ ಆರೋಗ್ಯ, ಶಾಂತಿ, ಸಮಾಧಾನ ಉಂಟಾಗುತ್ತದೆ. ಮದುವೆ, ಶಿಕ್ಷಣ, ಆರೋಗ್ಯ ಮುಂತಾದಕ್ಕೆ ಸಂಬಂಧಿಸಿದಂಥ ಎಲ್ಲ ಪ್ರಾರ್ಥನೆಯನ್ನು ತಾಯಿ ಭಗವತಿ ದೇವಿ ನಡೆ ನೆರವೇರಿಸಿಕೊಡುತ್ತಾಳೆ ಎಂಬುದು ನಂಬಿಕೆ. ಇಟ್ಟಿಗೆ ಅಥವಾ ಕಲ್ಲುಗಳನ್ನು ಜೋಡಿಸಿ ಒಲೆಯನ್ನು ಹಾಕಿ ಸೌದೆಗಳನ್ನು ಜೋಡಿಸಿ ಸಿದ್ಧಪಡಿಸಿದ ನಂತರ ಅರ್ಚಕರು ನೀಡಿದ ಕರ್ಪೂರದಾರತಿಯಿಂದ ಒಲೆ ಉರಿಸಿ ಹೊಸ ಮಡಿಕೆಯಲ್ಲಿ ನೀರು ತುಂಬಿಸಿ ಪೊಂಗಾಲ ತಯಾರಿಕೆ ಮಾಡುವುದು ಕ್ರಮ. ಪೊಂಗಾಲ ತಯಾರಿಕಾಗಿ ಏನೇನು ವಸ್ತುಗಳು ಬೇಕು ಅನ್ನೋದನ್ನು ಒಂದು ಸಣ್ಣ ಮಾಹಿತಿ ಕೊಡ್ತಾ ಇದ್ದೇನೆ. ಹೊಸ ಮಡಿಕೆ, ಸೌದೆ, ಅಕ್ಕಿ, ಬೆಲ್ಲ, ತೆಂಗಿನಕಾಯಿ, ತುಪ್ಪ, ಏಲಕ್ಕಿ, ದ್ರಾಕ್ಷಿ, ಗೋಡಂಬಿ ಈ ಮುಂತಾದವುಗಳನ್ನು ದೇವಸ್ಥಾನದಿಂದಲೇ ಒದಗಿಸಿಕೊಡಲಾಗುತ್ತದೆ. ಪೊಂಗಾಲ ತಯಾರಿಸುವಾಗ ಉಕ್ಕಿ ಬೆಂಕಿಗೆ ಬಿದ್ದರೆ ದೇವಿಯ ಕೃಪೆ ನಮ್ಮದಾಗಿದೆ ಎಂಬುದು ನಮ್ಮ ನಂಬಿಕೆ. ಅಲ್ಲದೆ ನಮ್ಮಲ್ಲಿ ಮನೆ ಗೃಹ ಪ್ರವೇಶ ಮಾಡುವಾಗ ಸಹ ಆ ಹಾಲು ಉಕ್ಕಿ ಪೂರ್ವ ದಿಕ್ಕಿಗೆ ಬಿದ್ದು ಒಲೆಗೆ ಬಿದ್ದರೆ ಅದು ಕೂಡ ನಾವು ಬೀಳುವಂತೆ ಮಾಡ್ತೇವೆ. ಅದು ಅದು ಕೂಡ ಶುಭ ಲಕ್ಷಣ ಮತ್ತು ಅದೊಂದು ಬಹಳ ಉತ್ತಮವಾದ ಒಂದು ಲಕ್ಷಣ ಅಂತ ಕೂಡ ನಾವು ನಂಬ್ತೇವೆ. ಅಲ್ಲದೆ ಶ್ರೀದೇವಿ ಭಗವತಿಯ ಆಶೀರ್ವಾದ ದೊರಕಿ ನಮ್ಮ ಮಕ್ಕಳು, ಪತಿ ಹಾಗೂ ಕುಟುಂಬದ ಆರೋಗ್ಯ, ಐಶ್ವರ್ಯ ಸಮೃದ್ಧಿಯಾಗಿ ಸುಖ ಶಾಂತಿ ಉಂಟಾಗುತ್ತದೆ. ಈ ಪೊಂಗಾಲ ಕಾರ್ಯಕ್ರಮಕ್ಕೆ ಕೊಡಗಿನ ಸಮಸ್ತ ಭಕ್ತರು ಆಗಮಿಸಿ ದೇವಿಯ ಪ್ರಸಾದವನ್ನು ಸ್ವೀಕರಿಸಿ ದೇವಿ ಕೃಪೆಗೆ ಪಾತ್ರರಾಗಬೇಕಾಗಿ ಆಡಳಿ ಆಡಳಿತ ಮಂಡಳಿ ಮಂಡಳಿ ಕೋರಿದೆ. ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳಿಕ್ಕೆ ಹೋಗುವಾಗ ಎಲ್ಲೆಲ್ಲಿ ಏನೇನು ತೊಂದರೆ ಆಗ್ತದೆ ಅಂತ ಹೇಳಿ ನಿಮಗೆ ನಾನು ಹೇಳಬೇಕಾಗಿಲ್ಲ. ಆ ಥರದ ಸಂಸ್ಕೃತಿ ನಮ್ಮಲ್ಲಿ ಆಗ್ತಾ ಇದೆ. ಹಾಗಾಗಿ ನಮ್ಮನ್ನು ಹಿಂದೂ ದೇಶವಾಗಿ ಉಳಿಸಲಿಕ್ಕೆ ನಾವು ಪ್ರಯತ್ನ ಪಡಬೇಕು. ಅದಕ್ಕಾಗಿ ನಮ್ಮ ಸಂಸ್ಕೃತಿಯನ್ನು ಬೆಳೆಸಲಿಕ್ಕೆ ಮನೆಯಿಂದ ಮಹಿಳೆಯರು ಇದರಲ್ಲಿ ಪ್ರಯತ್ನ ಪಡಬೇಕು. ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಗೆ ಹೇಳ್ತೀವೋ ಅದೇ ಥರ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರವನ್ನು ಬೆಳೆಸಲಿಕ್ಕೂ ಕೂಡ ಮನೆಯೇ ಒಂದು ಪ್ರಾರಂಭಿಕ ಶಾಲೆ ಆಗಬೇಕು ಅಂತೇಳಿ ನಮ್ಮ ಮಹಿಳಾ ವೇದಿಕೆ, ಶ್ರೀ ಮುತ್ತಪ್ಪ ದೇವಸ್ಥಾನದ ಮಹಿಳಾ ವೇದಿಕೆ ಅಪೇಕ್ಷೆ ಪಡ್ತದೆ.
ಗೋಷ್ಠಿಯಲ್ಲಿ ಶ್ರೀ ಮುತ್ತಪ್ಪ ದೇವಾಲಯ ಸಮಿತಿ ಅಧ್ಯಕ್ಷ ಟಿಕೆ ಸುಧೀರ್, ಪೊಂಗಾಲ ಉತ್ಸವದ ಸಂಚಾಲಕಿ ಪವಿತ್ರ ರೆಜಿ, ವೇದಿಕೆಯ ಸಲಹೆಗಾರರಾದ ವಿಶಾಲಾಕ್ಷಿ ಸುಕುಮಾರ್, ಸದಸ್ಯರಾದ ಮಂಜುಳಾ ಶಿವಕುಮಾರ್, ಪಾಂಡಂಡ ಸರಿತಾ ಹಾಜರಿದ್ದರು.